ನನ್ನ ರಾಣಿ ಬರುತಿಹಳು, ಪ್ರೀತಿ ಜೇನು ತರುತಿಹಳು.
Hi, welcome back to my YouTube channel. ಇವತ್ತು ಬೆಳಿಗ್ಗೆ ತುಂಬಾ ಚಳಿ ಇತ್ತು, ಹಾಗಾಗಿ ನಾನು ಬೆಳಿಗ್ಗೆ ಬೆಳಿಗ್ಗೆನೆ ಬಿಸಿಲಿನ ಎದುರು ಬಂದು ನಿಂತಿದ್ದೇನೆ. ಚಳಿ ಅಂದರೆ ತುಂಬಾ ಚಳಿ ಇತ್ತು. ಹಾಗೆ ಬಿಸಿಲು ಬಂದ ಹಾಗೆ ನಾನು ಇಲ್ಲಿ ಬಂದು ನಿಂತಿದ್ದೇನೆ ಬಿಸಿಲಿನ ಎದುರುಗಡೆ. ಇದು ಅಕ್ಕ ತಂದು ಕೊಟ್ಟಿದ್ದದು, ಇವತ್ತು ಯೂಸ್ ಆಯಿತು. ಇವತ್ತು ಇದನ್ನು ಯೂಸೇ ಮಾಡಿರಲಿಲ್ಲ, ಬಟ್ ಇವತ್ತು ತುಂಬ ಚಳಿ ಇತ್ತು, ಹಾಗಾಗಿ ಇದನ್ನು ಹಾಕಿದೆ. ಹಾಕಿದ ತಕ್ಷಣ ಸ್ವಲ್ಪ ಕಮ್ಮಿ ಆಯಿತು. ಇಲ್ಲಾಂದರೆ ಅದು ಕಿವಿಗೆಲ್ಲ ಗಾಳಿ ಹೊಡೆಯುವಾಗ ಅದೊಂಥರ ಕಿವಿಯೆಲ್ಲ ಬಂದಾದಾಗೆ ಆಗ್ತದೆ. ಹಾಗೆ ಇದನ್ನು ಇವತ್ತು ಯೂಸ್ ಮಾಡಿದೆ. ಬೆಳಿಗ್ಗೆ ಬೆಳಿಗ್ಗೆ ಚಹಾ ಕುಡಿಯುವುದಿಲ್ಲ ನಾನು, ಯಾಕಂದರೆ ಚಹಾ ಒಳ್ಳೆಯದಲ್ಲ ಅಂತ. ಆದರೆ ಇವತ್ತು ಚಳಿಗೆ ಬಿಸಿ ಬಿಸಿ ಚಹಾ ಕುಡಿದು ಚಳಿ ಕಮ್ಮಿ ಮಾಡುವ ಅಂತ ಚಹಾ ಹೊಯ್ಕೊಂಡು ಬಂದೆ. ಆದರೆ ಅದು ಇವಾಗ ಕೋಲ್ಡ್ ಆಗಿ ಹೋಯಿತು. ಬಿಸಿಲು ಬಂದಿದೆ, ಆದರೆ ಬಿಸಿಲು ಇವಾಗ ಬಂದಿದ್ದು, ಆಗ ಮುಟ್ಟ ಬಿಸಿಲು ಇರಲಿಲ್ಲ. ಇದರ ಪರಿಚಯ ಉಂಟಾ ನಿಮಗೆಲ್ಲ? ಇದಕ್ಕೆ ನಮ್ಮ ಸೈಡಲ್ಲಿ ಅಜ್ಜನ ಮೀಸೆ ಅಂತ ಹೇಳ್ತಾರೆ. ನಾವು ಚಿಕ್ಕದಿರುವಾಗಲೇ ತುಂಬ ಖುಷಿ ಆಗ್ತಿತ್ತು ಇದು ಸಿಕ್ಕಿದರೆ. ಅಜ್ಜನ ಮೀಸೆ ಸಿಕ್ಕಿತು ಅಂತ ಹೇಳ್ಕೊಂಡು ಹಿಡ್ಕೊಂಡು ಓಡಾಡ್ತಾ ಇದ್ವಿ. ಇವಾಗೆಲ್ಲ ಇದನ್ನು ಪರಿಚಯ ಇರುವುದೇ ಕಮ್ಮಿ ಜನಗಳಿಗೆ, ಈಗಿನ ಮಕ್ಕಳಿಗೆಲ್ಲ. ಅದೇ ನಾವು ಚಿಕ್ಕದಿರುವಾಗ ಇದೆಲ್ಲ ನಮಗೆ ಸ್ಪೆಷಲ್ ಆಗಿರ್ತಿತ್ತು. ಈ ಥರ ತುಂಬ ವಿಷಯಗಳು ನಮಗೆ ತುಂಬ ಸ್ಪೆಷಲ್ ಆಗಿರ್ತಿತ್ತು. ಆದರೆ ಈಗೆಲ್ಲ ಮಕ್ಕಳಿಗೆ ಈ ಥರದ್ದೆಲ್ಲ ಪರಿಚಯನೇ ಇರಲಿಕ್ಕಿಲ್ಲ. ಇದರ ನಿಜವಾದ ಹೆಸರು ಎಂತ ಗೊತ್ತಿಲ್ಲ. ಇದೊಂದು ಮರದಲ್ಲಿ ಆಗೋದು. ಆ ಮರದ ಎಂಥ ಕಾಯಿಯ ಒಳಗೆ ಇದಾಗೋದು ಅನಿಸುತ್ತೆ ಮೋಸ್ಟ್ಲಿ. ಇಲ್ಲೆಲ್ಲೋ ಹತ್ತಿರದಲ್ಲಿ ಮರ ಇರಬೇಕು, ಹಾಗೆ ಇಲ್ಲಿ ಬಂದು ಬಿದ್ದಿದೆ ಇದು. ನಾವು ಪ್ರೈಮರಲ್ಲಿ ಇರುವಾಗಲೇ ಸಿಕ್ಕಿದರೆ ನಮಗೆ ತುಂಬ ಖುಷಿ ಆಗ್ತಿತ್ತು. ರೂಬಿ ಕೂತದ್ದು ನೋಡಿ, ರೂಬಿಗೂ ಚಳಿ. ರೂಬಿ, ಅದಕ್ಕೂ ಚಳಿ. ರೂಬಿ, ಚಳಿಯಾ? ಎರಡು ನಾಯಿಗಳು ಲೈನಲ್ಲಿ ಕೂತಿದೆ. ರಾಣಿ, ರಾಣಿ, ಚಳಿಯಾ ನಿಮಗೆ? ಹಾಂ, ಚಳಿಯಾ ರೂಬಿ?
ಈ ನಾಯಿ ಬಿಸಿಲು ಕಾಯಿಸ್ತಾ ಉಂಟು. ಅದರೊಟ್ಟಿಗೆ ಒಂದು ಚಿಟ್ಟೆ ಕೂಡ ಕೂತಿದೆ. ಮೊಬೈಲಿದು ಕ್ಯಾಮರಾ ಹಾಳಾದ ಕಾರಣ ಅಷ್ಟು ಕ್ಲೀನಾಗಿ ಬರುವುದಿಲ್ಲ ಸೂರ್ಯ ಎಲ್ಲ. ಇಲ್ಲಾಂದರೆ ಅದು ಕ್ಲೀನಾಗಿ ಚೆಂದ ಕಾಣ್ತದೆ. ಕ್ಯಾಮರಾ ಸರಿ ಇರುವ ಚೆಂದ ಇರುವ ಮೊಬೈಲಲ್ಲಿ ಆದರೆ ಇದು ಅಷ್ಟು ಚೆಂದ ಕಾಣುವುದಿಲ್ಲ. ಇದರ ಹೆಸರು ಏನು ಅಂತ ಗೊತ್ತಿಲ್ಲ, ಆದರೆ ತೋಟದ ಸೈಡಲ್ಲಿರುವವರಿಗೆ ಗೊತ್ತಿರ್ಬೋದು, ನೋಡಿರ್ಬೋದು ಇದನ್ನು. ತೋಟ ಇರುವಲ್ಲೆಲ್ಲ ಜಾಸ್ತಿ ಇರ್ತದೆ. ನಮ್ಮ ಮನೆ ಸುತ್ತ ತೋಟ ಇರುವ ಕಾರಣ ಈ ಥರದ್ದೆಲ್ಲ ತುಂಬ ಸಿಗ್ತದೆ ನೋಡಲಿಕ್ಕೆ, ಬೇರೆ ಬೇರೆ ಟೈಪಲ್ಲಿ. ಆಡುನ ಸರ್ಕಸ್ ನೋಡಿ. ಬೆಳಿಗ್ಗಿನ ಚಹಾಕ್ಕೆ ಇದು ಬೆಳಗಿನ ತಿಂಡಿ. ಇದೆಲ್ಲ ಒಟ್ರಾಶಿ ಇದೆ, ಕ್ಲೀನ್ ಮಾಡಬೇಕಷ್ಟೇ. ಇವಾಗ ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡೋದು. ಇದು ನನ್ನ ಸಿಂಪಲ್ ಆದ ಒಂದು morningvlog ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.